ಸ್ವಂತ ಸೂರಿನ ಕನಸು ಕಾಣುತ್ತಿರುವವರಿಗೆ ಇಲ್ಲಿದೆ ಸುವರ್ಣಾವಕಾಶ. ಎಲೆಕ್ಟ್ರಾನಿಕ್ ಸಿಟಿ ಒಂದನೇ ಹಂತ ನಿರ್ಮಾಣ ಯೋಜನೆಯನ್ನ bengaluru ಅಭಿವೃದ್ಧಿ ಪ್ರಾಧಿಕಾರ ಶುರು ಮಾಡಿದೆ. ಇಂದು ಮತ್ತೆ ನಾಳೆ ಕಣಿಮಿಣಿಕೆ ಹುಣ್ಣಿಗೆರೆಯಲ್ಲಿ ಎರಡು ದಿನಗಳ ಕಾಲ BDA ಫ್ಲಾಟ್ ಮೇಳ ನಡೀತಾ ಇದೆ. ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್ ಸೌಲಭ್ಯ ಕೂಡ ಇದೆ. ಮೌಲ್ಯಾಧಾರಿತ ಬೆಲೆಗೆ ನಂಬಿಕೆ ಮತ್ತು ಗುಣಮಟ್ಟದೊಂದಿಗೆ ಸಕಲ ಸೌಲಭ್ಯವುಳ್ಳ ಮನೆಗಳತ್ತ ಹೆಜ್ಜೆ ಹಾಕಿ. ಪ್ರತಿ ಮನೆಯನ್ನ ವಿಶ್ವಾಸಾರ್ಹತೆ, ಪಾರದರ್ಶಕತೆ, ಉತ್ತಮ ಕುಶಲತೆಯಿಂದ ನಿರ್ಮಿಸಲಾಗಿದೆ. ಜೊತೆಗೆ ಗ್ರಾಹಕರು ಎಲ್ಲಾ BDA ಯೋಜನೆಗಳಿಗೆ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಬ್ಯಾಂಕ್ಗಳಿಂದ ಸ್ಥಳದಲ್ಲೇ ಸಾಲ ಸೌಲಭ್ಯವೂ ಲಭ್ಯವಿದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ W W dot housing dot B D A Bangalore dot in ಮತ್ತು W W dot B D A dot Karnataka dot government dot in ವೆಬ್ಸೈಟ್ಗೆ ಭೇಟಿ ಕೊಡಿ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಸಹಾಯವಾಣಿ ಲಭ್ಯವಿದ್ದು ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು ಈ ನಂಬರ್ಗೆ ಕರೆ ಮಾಡಿ ಮಾಹಿತಿಯನ್ನ ಪಡೆದುಕೊಳ್ಬಹುದು.